ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ Matten Suddi ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಉತ್ತರ ಕರ್ನಾಟಕದಿಂದ ಆಯ್ಕೆಯಾಗಿ ಕರ್ನಾಟಕದ ಮನೆ ಮಾತಾಗಿರುವ ಹಾಗೂ ಬಿಗ್ ಬಾಸ್ ಮನೆಗೆ ಹಿರಿಯ ಜೀವವಾಗಿದ್ದುಕೊಂಡು ಎಲ್ಲವೂ ಕೂಡ ತನ್ನ ವ್ಯಕ್ತಿತ್ವವನ್ನು ಕಳೆದುಕೊಳ್ಳದೆ ಅತ್ಯಂತ ಅದ್ಭುತವಾಗಿ ಆಟವಾಡಿ ಅಷ್ಟೇ ಗೌರವಯುತವಾಗಿ ಹೊರಗೆ ಬಂದು ಅಸಂಖ್ಯಾತ ಮನಸ್ಸುಗಳನ್ನು ಗೆದ್ದ ಮಾತಿನ ಮಲ್ಲಿ ಎಂದೇ ಪ್ರಸಿದ್ಧಿಯಾಗಿರುವ ಮಲ್ಲಮ್ಮನವರ ಮನೆಗೆ ಭೇಟಿ ಕೊಟ್ಟಿದ್ದೆ. ವೀಕ್ಷಕರೇ, ನೀವೇನಾದರೂ ಈಗಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಿಂದ ಪ್ರಯಾಣ ಮಾಡಿದ್ದೇ ಆದಲ್ಲಿ ಸುಮಾರು ನಲವತ್ತೈದು ನಿಮಿಷದೊಳಗಾಗಲೇ ಈ ಪುಟ್ಟ ಹಳ್ಳಿ ನಿಮಗೆ ಸಿಕ್ಕಿಬಿಡುತ್ತೆ. ಆ ಹಳ್ಳಿಯೇ ಕನ್ನಳ್ಳಿ. ಇದೇ ಕನ್ನಳ್ಳಿಯಲ್ಲಿ ಬಿಗ್ ಬಾಸ್ ಖ್ಯಾತಿಯ ಮಲ್ಲಮ್ಮ ವಾಸವಿದ್ದದ್ದು.
ಥೋಡಾ ಕರೋ.
ಏ, ಏನೋ ಚೂಕಂತ್ರಿ ಇಲ್ಲಿ. ಅಯ್ಯೋ, ಅದೇ ಅಂದು ಅದ್ರಲ್ರೆ.
ಇವಾಗ ಇವಾಗ ಅದ್ರಲ್ಲಿ ಹೋಗ್ಬೇಕು. ಹಾ.
ಅಯ್ಯೋ ಅಯ್ಯೋ.
ಇಲ್ಲಿನ ಬಹುತೇಕ ಜನರ ಮೂಲ ಆದಾಯ ವ್ಯವಸಾಯವೇ ಆಗಿದ್ದು, ಆದರೂ ಕೂಡ ಹೊಟ್ಟೆಯ ಒರಿಯಲಕ್ಕಾಗಿ ಬೆಂಗಳೂರು, ಮಹಾರಾಷ್ಟ್ರ ಹೀಗೆ ಮಹಾನಗರಗಳಿಗೆ ವಲಸೆ ಹೋಗೋದು ಇಲ್ಲಿನ ಸಾಮಾನ್ಯ ಪರಿಸ್ಥಿತಿಯಾಗಿದೆ. ಅದೇ ರೀತಿ ವಲಸೆ ಹೋದವರಲ್ಲಿ ಈ ಮಲ್ಲಮ್ಮನವರು ಕೂಡ ಒಬ್ಬರು.
ನಮ್ಮ ಹುಡುಗಿಗೆ ಈ ಥರ ಮಾಡ್ಸೋಣ ಅಂತ.
ಏ ಬ್ಯಾಡ, ಬ್ಯಾಡ ಬ್ಯಾಡ ನಮಗೆ.
ಮಾಡ್ಸಮ್ರಿ? ಯಾಕ್ರಿ?
ಮೈ ತುಂಬ ಬಟ್ಟೆ.
ಮೈ ತುಂಬ ಬಟ್ಟೆ ಬೇಕಾ? ಇದೆಯಲ್ಲ ಮೈ ತುಂಬ.
ಯಾವ ಮೈ ತುಂಬ ಇದೆಲ್ಲ ಕಾಣ್ ತೊಡಿ ಪಡಿ ಎಲ್ಲ ಕಾಣ್ತದೆ.
ಈ-
ಸ್ನೇಹಿತರೆ, ಬಿಗ್ ಬಾಸ್ಗೆ ಉತ್ತರ ಕರ್ನಾಟಕದ ಮಲ್ಲಮ್ಮನವರು ಆಯ್ಕೆಯಾದ ತಕ್ಷಣ ಬಹಳಷ್ಟು ಜನಕ್ಕೆ ಒಂದು ಕುತೂಹಲ ಹೆಚ್ಚುತ್ತ ಹೆಚ್ಚಾಗಿತ್ತು. ಕೇವಲ ರೀಲ್ಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಫೇಮಸ್ ಆಗಿದ್ದ ಮಲ್ಲಮ್ಮನವರ ಹಾವ ಭಾವ, ಭಾಷೆ, ನಡತೆ ಹಾಗೂ ಅವರ ಸಾಂಸ್ಕೃತಿಕ ಹಿನ್ನೆಲೆ ಯಾವ ರೀತಿಯದ್ದು ಮತ್ತು ಅವರು ಬಿಗ್ ಬಾಸ್ ಮನೆಯೊಳಗೆ ಅದು ಹೇಗೆ ಒಗ್ಗಿಕೊಳ್ಳುವರು ಎಂಬ ಕುತೂಹಲ ಬಹುತೇಕ ಜನರಲ್ಲಿತ್ತು. ಅದರ ಜೊತೆಗೆ ಅನೇಕ ಟಿವಿ ಮಾಧ್ಯಮಗಳು ರಿಯಾಲಿಟಿ ಶೋನ ಹೆಸರಿನಲ್ಲಿ ಇಂತಹ ಮುಗ್ಧ ಮನಸ್ಸುಗಳನ್ನು, ಮುಗ್ಧ ಮನಸ್ಸುಳ್ಳ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ನಾಟಕದ ಆಟವಾಡಿಸುವ ಪ್ರಯತ್ನಗಳು ಮಾಡುತ್ತವೆ ಎಂಬ ಮಾತುಗಳು ಆಗಾಗ ಕೇಳಿ ಬರುತ್ತಲೇ ಇದ್ದವು. ಆದರೆ ಯಾವಾಗ ಮಲ್ಲಮ್ಮನವರ ಮನೆಗೆ ನೇರವಾಗಿ ಭೇಟಿ ಕೊಟ್ಟು ಅವರೊಂದಿಗೆ ಸುದೀರ್ಘ ಒಂದು ಗಂಟೆಗೂ ಹೆಚ್ಚು ಕಾಲ ಕಳೆದ ಮೇಲೆ ನನಗಂತೂ ಮಲ್ಲಮ್ಮನವರ ವ್ಯಕ್ತಿತ್ವದಲ್ಲಿ ಅದ್ಯಾವುದೇ ರೀತಿಯ ಫೇಕ್ ಪರ್ಸನಾಲಿಟಿಯನ್ನು ಛಾಯೆನೇ ಕಾಣಿಸಲಿಲ್ಲ.
ವೀಕ್ಷಕರೇ, ಈ ಉತ್ತರ ಕರ್ನಾಟಕದ ಜನ ಸ್ವಲ್ಪ ಹಂಗೇನೆ. ಅವರ ಭಾಷೆಯಲ್ಲಿ ಸ್ವಲ್ಪ ಒರಟುತನ ಹೆಚ್ಚಾಗಿದ್ದಿರಬಹುದು. ಆದರೆ ಅವರು ಯಾವತ್ತಿಗೂ ಹೃದಯದಿಂದ ಯೋಚಿಸುತ್ತಾರೆಯೇ ವಿನ ಬುದ್ಧಿಯಿಂದ ಯೋಚಿಸಿ ಅದಕ್ಕೊಂದಿಷ್ಟು ಫಿಲ್ಟರ್ ಹಾಕಿ ಮಾತನಾಡಿದವರಲ್ಲ.
ಸ್ಟ್ರಾಂಗ್ ಅಂತ ನಿಮ್ಗೆ ಅನ್ಸುತ್ತಾ?
ಮಲ್ಲಮ್ಮ ಗಟ್ಟಿ ಗಿಟ್ಟಿ ಮಲ್ಲಮ್ಮ ಮತ್ತೆ ನೀವೇ ಕಪ್ಪಿನ ಮೇಲೆ ಬರ್ದಿರಲ್ಲ. ಏನೇ ಬಂದ್ರು ಕಷ್ಟ ಇದ್ರು ಆಡ್ತೀನಿ, ನನ್ನ ಕೈಲಿ ಆದಷ್ಟು ನನ್ನ ಶಕ್ತಿ ಎಷ್ಟು ಇರ್ತದೆ ಅಷ್ಟು ಮಾಡ್ತೀನಿ ಕೆಲಸ.
ಯಾರನ್ನ ನಾಮಿನೇಟ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ.
ಒಂದೇ ವಾರ ಎರಡು ವಾರ ತಿಳಿಲಿಲ್ಲ, ಈಗ ತಿಳಿದ ನಾವು ಯೋಚನೆ ಮಾಡೇ ಮಾಡ್ತೀವಿ. ಇವರೆಲ್ಲ ಸಿನಿಮಾ ಮಾಡಿದವರು, ಇದು ಮಾಡಿದವರು, ನನಗೆ ಎಲ್ಲಿ ಹಂಗೆ ಅನ್ಕೊಂತಾರ ಅಂತ ನನ್ನ ಮನಸ್ಸಿಗೆ ಅನ್ಕೊಂಡೆ.
ನನ್ಗೆ ಅರ್ಥ ಆಗಲ್ಲ ಅನ್ನೋ ಒಂದು ಟ್ರಿಕ್ ಬಳಸ್ತಾ ಇದ್ದೀರಿ ಅನ್ನೋ ಒಂದು ಮಾತಿದೆ.
ಇಲ್ಲ, ಹಂಗೇನಿಲ್ಲ ರೀ, ಅರ್ಥ ಆಗಿದ್ದು ಅರ್ಥ ಆಗಿದೆ ಅಂತ, ಅರ್ಥ ಆಗ್ಲಾರ್ದು ನಿಮ್ಮಂಥವ್ರಿಗೆ ಎಲ್ಲರೂ ಕೇಳ್ತೀನಿ ನಾನು.
ನಿಮ್ಮ ಹೆಸರು ಹೇಳ್ಕೊಂಡೆ ಮನೇಲಿ ಕೆಲವರು ಗೆಲ್ಬೇಕು ಅಂತ ಆಟ ಆಡ್ತಾ ಇದ್ದಾರೆ ಅಂತ ನಿಮ್ಗೆ ಯಾವ ತರ ಅನ್ಸಿದೆ?
ನಾವು ಆ ಥರ ಭಾವನೆಗಳು ತಗೊಳಲ್ಲ ರೀ, ಕೆಟ್ಟ ಭಾವನೆಗಳು ಬರಲ್ಲ.
ನಿಮಗೆ ಬಕೆಟ್ ಇಟ್ಕೊಂಡೆ ಕೆಲವರು ಗೆದ್ಬಿಡ್ಬೇಕು ಅಂತ ಆಟ ಆಡ್ತಿದ್ದಾರೆ.
ಅದು ಅವ್ರವ್ರ ಇಷ್ಟ ರೀ.
ಈ ಮೊದಲು ಮಲ್ಲಮ್ಮನವರಿಗಿಂತಲೂ ನಮ್ಮ ಉತ್ತರ ಕರ್ನಾಟಕದ ಹನುಮಂತು ಕೂಡ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದವನೇ. ಆ ಸೀಸನ್ನಿನಲ್ಲೂ ಕೂಡ ಘಟಾನುಘಟಿ ಸ್ಪರ್ಧಿಗಳನ್ನು ಹಿಂದಿಕ್ಕಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ಹಳ್ಳಿ ಐದನೊಬ್ಬ ಇಡೀ ಕರ್ನಾಟಕದ ಜನತೆಯ ಪ್ರೀತಿಯ ಜೊತೆಗೆ ಬಿಗ್ ಬಾಸ್ ಟ್ರೋಫಿಯನ್ನು ಕೂಡ ಗೆದ್ದು ಬೀಗಿದ್ದ.
ಸೀಸನ್ ಇಲೆವೆನ್ ವಿನ್ನರ್ is Hanumantha.
ಇಲ್ಲಿ ಮಲ್ಲಮ್ಮನವರ ಆಟಕ್ಕೂ ಹನುಮಂತನ ಆಟಕ್ಕೂ ಬಹಳಷ್ಟು ವ್ಯತ್ಯಾಸವಿತ್ತಾದರೂ ಅವರಿಬ್ಬರಲ್ಲಿ ಕಂಡು ಬಂದ ಏಕಮಾತ್ರ ಸಾಮ್ಯತೆ ಎಂದರೆ ಅದು ಉತ್ತರ ಕರ್ನಾಟಕದ ಮುಗ್ಧತೆ.
ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು, ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು, ಹಡೆದ ತಂದೆ ತಾಯಿಗೆ ಹಡೆದ ತಾಯಿ ತಂದಿಗೆ ಮಾತು ತರಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಇಲ್ಲಿ ಮಲ್ಲಮ್ಮನವರು ಕೇವಲ ಐದೇ ವಾರಕ್ಕೆ ಮನೆಯಿಂದ ಹೊರಬಂದಿರಬಹುದು. ಆದರೆ ಯಾದಗಿರಿಯಂತ ಹಿಂದುಳಿದ ಜಿಲ್ಲೆಯಿಂದ ಬೆಂಗಳೂರಿಗೆ ಬಂದು ತನ್ನದೇ ಮಾತಿನ ಮೋಡಿಯ ಮೂಲಕ ನೆಟ್ಟಿಗರ ಮನಸ್ಸನ್ನು ಗೆದ್ದು ಕಡೆಗೆ ಬಿಗ್ ಬಾಸ್ನಂತಹ ಅತ್ಯಂತ ದೊಡ್ಡ ರಿಯಾಲಿಟಿ ಶೋಗೆ ಆಯ್ಕೆಯಾಗೋದಿದೆಯಲ್ಲ, ಅದೇನು ಸಾಮಾನ್ಯ ಮಾತೇನಲ್ಲ. ಹೌದು, ಮತ್ತೆ ಸಣ್ಣ ವಯಸ್ಸಿಗೆನೆ ಮದುವೆಯಾಗಿ ತನ್ನ ಪತಿಯನ್ನು ಕಳೆದುಕೊಂಡ ಮೇಲೆ ಮಲ್ಲಮ್ಮನಿಗೆ ಎರಡು ಮಕ್ಕಳಿದ್ದರು. ಆಗ ಒಬ್ಬನಿಗೆ ಆರು ವರ್ಷ, ಇನ್ನೊಬ್ಬನಿಗೆ ಎರಡು ವರ್ಷ. ಈ ಪುಟ್ಟ ಮಕ್ಕಳನ್ನು ತೆಗೆದುಕೊಂಡು ಹಳ್ಳಿಯಲ್ಲಿ ಮಾಡಿದ ಸಾಲವನ್ನು ತೀರಿಸಲೆಂದೇ ಬೆಂಗಳೂರಿಗೆ ವಲಸೆ ಬಂದು ಸುದೀರ್ಘ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರ ಬದುಕಿನೊಂದಿಗೆ ಹೋರಾಟದ ಫಲವಾಗಿ ಮಲ್ಲಮ್ಮ ಇವತ್ತು ಮಾತಿನ ಮಲ್ಲಿಯಾಗಿ ಬಿಗ್ ಬಾಸ್ ಸ್ಪರ್ಧಿಯಾಗಿ ಒಂದಿಷ್ಟು ಯಶಸ್ಸನ್ನು ಕಾಣುವಂತಾಗಿದೆ. ವೀಕ್ಷಕರೇ, ಇದುವರೆಗೂ ಮಲ್ಲಮ್ಮನವರಿಗೆ ಸಿಕ್ಕ ಬೆಂಬಲ ಇದೇ ರೀತಿ ಮುಂದುವರಿದು ಧಾರಾವಾಹಿಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಸಿಕ್ಕು, ಜಾಹೀರಾತುಗಳಲ್ಲಿ ನಟಿಸುವ ಅವಕಾಶ ಸಿಕ್ಕು ಮಲ್ಲಮ್ಮಳು ಒಂದು ಆರಾಮದಾಯಕ ಜೀವನವನ್ನು ನಡೆಸಿದ್ದೇ ಆದಲ್ಲಿ ನಮ್ಮ ಈ ಪುಟ್ಟ ಪ್ರಯತ್ನ ಸಾರ್ಥಕವಾದೀತು. ನಾನು ಸುದೀರ್ಘ ಅವರೊಂದಿಗೆ ಕಳೆದ ಒಂದು ಗಂಟೆಯ ಸಂದರ್ಶನದ ಪೂರ್ತಿ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ನಮ್ಮ ಆರೈಕೆ ಈ ಮುಗ್ಧ ಜೀವ ಮಲ್ಲಮ್ಮಳ ಮೇಲೆ ಇರಲಿ. ಅವರು ಕೂಡ ಮುಂದಿನ ಜೀವನದುದ್ದಕ್ಕೂ ಅತ್ಯಂತ ನೆಮ್ಮದಿಯ ಬದುಕನ್ನು ಕಾಣಲೆಂದು ಹಾರೈಸೋಣ. ಮತ್ತೊಮ್ಮೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.